ಉದ್ದೇಶಿಸಿ ಜಿಲ್ಲಾ ದಲಿತ ಮುಖಂಡರಾಗಿರ್ತಕ್ಕಂಥ ಡಿ ಜೆ ಕಟ್ಟಿಮನಿ ಅವರು ಮಾತನಾಡಬೇಕು.
ಬಂಧುಗಳೇ, ಇವತ್ತಿನ ದಿವಸ ದಲಿತ ವಿದ್ಯಾರ್ಥಿ ಪರಿಷತ್ ರಿ ತಾಲೂಕು ಸಮಿತಿ ರೋಣ ಇವರ ಆಶ್ರಯದಲ್ಲಿ ಹಮ್ಮಿಕೊಂಡಿರುವಂತಹ ಈ ಬೃಹತ್ ಪ್ರತಿಭಟನೆಗೆ ಆಗಮಿಸಿದಂತ ಎಲ್ಲ ಶಾಲಾ ಕಾಲೇಜು ಮುದ್ದು ಮಕ್ಕಳೇ ಹಾಗೂ ಗದಗ ಜಿಲ್ಲಾ ಮತ್ತು ರೋಣ ತಾಲೂಕು ಸಮಾಜದ ಮುಖಂಡರೇ ಹಾಗೂ ದಲಿತ ಪರ ವಿವಿಧ ಮುಖಂಡರಿಗೆ ಈ ಒಂದು ಪ್ರತಿಭಟನೆಗೆ ಸ್ವಾಗತ ಕೋರುತ್ತಾ, ಬಂಧುಗಳೇ, ಇವತ್ತಿನ ದಿನಮಾನಗಳಲ್ಲಿ ಒಂದು ವಿದ್ಯಾರ್ಥಿ ಶಾಲೆ ಕಲಿಬೇಕಪ್ಪ ಅಂದ್ರ ಅವರ ತಂದೆ ಹಿಂದ ಮುಂದೆ ನೋಡ್ತಾನ ಶಾಲೆಗೆ ಹಚ್ಚಲಿಕ್ಕೆ. ಕಾರಣ ಏನಪ್ಪಾ ಅಂದ್ರ, ಇವತ್ತು ಇಡೀ ರಾಜ್ಯದಂತ ನಡೀತಿರುವ ಒಂದು ಹೆಚ್ಚಿನ ಶಾಲೆ ಕಟ್ಟಡ ಫೀಯನ್ನು ಕಟ್ಟಲಿಕ್ಕೆ ಮುಂದಿನ ಬಡ ಮಕ್ಕಳಿಗೆ ಅವರಿಗೆ ಅನುಕೂಲವಾಗದೆ ಹಾಗೆ ಶಾಲಾ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಮಾಲೀಕರು ಅಧಿಕಾರಿಗಳ ಜೊತೆ ಸೇರಿಕೊಂಡು ಇದು ಒಂದು ದೊಡ್ಡ ದಂಧೆಯನ್ನು ಮಾಡಿಕೊಂಡಿದ್ದಾರೆ. ಬಂಧುಗಳೇ, ಮೊನ್ನೆ ತಾನೇ ಫೇಸ್ಬುಕ್, ವಾಟ್ಸಾಪ್ ಸ್ಟೇಟಸ್ ನೋಡಿದಲ್ಲಿ ಈ ಸರ್ಕಾರದ ಸಚಿವರು ಮತ್ತು ಮಾಜಿ ಸಚಿವರು, ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಶಾಸಕರು, ಹಾಲಿ ಮಂತ್ರಿಗಳು, ಮಾಜಿ ಶಾಸಕರ ಕಾಲೇಜು, ಶಾಲಾ ಕಾಲೇಜುಗಳೇ ಜಾಸ್ತಿ. ಇದನ್ನು ಬಳಸಿಕೊಂಡು ಅಧಿಕಾರಿಗಳು ಅದನ್ನೇ ಯಾವುದೇ ಶಾಲೆ ಒಳಗೆ ಒಂದು ದರ ಅಂದ್ರೆ ಶಿಕ್ಷಣಕ್ಕೆ ಯಾವುದೇ ರೀತಿಯಾಗಿ ಅದನ್ನು ಮಾರಾಟ ಮಾಡಬಾರದು, ಅದು ಅಧಿಕಾರಿಗಳಿಗೆ ಗೊತ್ತು. ಆದರೆ ಇವತ್ತಿನ ದಿನಮಾನಗಳಲ್ಲಿ ಅಂಬೇಡ್ಕರ್ ಅವರು ಬರೆದಂತಹ ಕಾನೂನು ಗಾಳಿಗೆ ತೂರಿ ಖಾಸಗಿ ಶಾಲೆಗಳಲ್ಲಿ ಒಂದನೇ ಕ್ಲಾಸ್ ಇಷ್ಟು, 10th, second year, BA, BCom ಈ ಕೋರ್ಸ್ಗಳಿಗೆ ಇಷ್ಟಿತ್ತಂತೇಳಿ ಒಂದು ನಿಗದಿ ಶಾಲಾ ಖಾಸಗಿ ಕಾಲೇಜುಗಳಲ್ಲಿ ಒಂದು ದರ ಪಟ್ಟಿ ಮಾಡಿ ನಿಗದಿ ಮಾಡಿ ಬಿಲ್ಡಿಂಗ್ ಇವತ್ತು ಒಂದೇ ಮಾಡಿ ಮುಂದಿನ ವರ್ಷ ಎರಡನೇ ಮಾಡಿ ಹೀಗೆ ಮಾಡಿ ಮೇಲೆ ಮಾಡಿಗಳನ್ನು ಬಡವರ ವಿದ್ಯಾರ್ಥಿಗಳ ತಂದೆ ತಾಯಿಗಳ ಬಡವರ ಅವರ ಎದೆಯನ್ನು ತುಳಿದು ಮೇಲಿಂದ ಮೇಲೆ ತಮ್ಮ ಶಾಲೆಯ ಕಟ್ಟಡವನ್ನು ಕಟ್ಟುತ್ತಾರೆ. ಬಂಧುಗಳೇ, ಇದನ್ನು ಅಧಿಕಾರಿಗಳು ಸರಿಯಾಗಿ ಎಚ್ಚೆತ್ತುಕೊಂಡು ಇಡೀ ನಮ್ಮ ರೋಣ ತಾಲೂಕು ಮತ್ತು ಗಜೇಂದ್ರಗಡ ತಾಲೂಕಾದ್ಯಂತ ಮಾನ್ಯ BO ಅವರ ಮುಖಾಂತರ ಖಾಸಗಿ ಶಾಲೆಗಳಲ್ಲಿ ಎಲ್ಲಿ ಹೆಚ್ಚಿನ ಶುಲ್ಕವನ್ನು ವಸೂಲಿ ಮಾಡ್ತಾರೆ ಅಂತ ಶಾಲೆಗಳನ್ನು ಆಗಲೇ ನಮ್ಮ ಸ್ನೇಹಿತರು ಹೇಳಿದ ಹಾಗೆ ಶಾಲೆಗಳನ್ನು ಮುಚ್ಚಿ ಸಂಪೂರ್ಣವಾಗಿ ಅವ್ರ ಲೈಸೆನ್ಸ್ ಅನ್ನು ರದ್ದು ಮಾಡಬೇಕು. ಅದು ಮಾನ್ಯ ತಹಸೀಲ್ದಾರ್ಗೆ ಮತ್ತು ತಾಲೂಕು BO ಅಧಿಕಾರಿಗಳಿಗೆ ಅದು ಅವರಿಗೆ ಸಂಬಂಧಿಸುತ್ತದೆ. ಈ ಪ್ರತಿಭಟನೆಯಲ್ಲಿ ಅವರು ಕೂಡ ಹಾಜರಿರಬೇಕಾಗಿತ್ತು ಮಾನ್ಯ ತಾಲೂಕು BO ಅಧಿಕಾರಿಗಳು. ಆದ್ರೆ ನಮ್ಮ ದುರ್ದೈವ ಹೇಗಿದೆಯಪ್ಪ ಅಂದ್ರೆ, ಬಡ ಮಕ್ಕಳ ವಿದ್ಯಾರ್ಥಿಗಳು 1ನೇ ಕ್ಲಾಸಿಂದ 10th ವರೆಗೆ ಓದ್ತಾರೆ. ಮುಂದೆ ಫಸ್ಟ್ ಇಯರ್ ಸೆಕೆಂಡ್ ಇಯರ್ಗೆ ಆ ವಿದ್ಯಾರ್ಥಿಗಳು ತಮ್ಮ ಶೈಕ್ಷಣಿಕ ನಿಲ್ಲಿಸ್ಬಿಡ್ತಾರೆ. ಯಾಕಪ್ಪ ಅಂದ್ರೆ ಶಾಲೆ, ಖಾಸಗಿ ಶಾಲೆಗಳ ಡೊನೇಷನ್ ಹಾವಳಿಗೆ ಹೆಚ್ಚಾಗಿ ಎಷ್ಟೋ ವಿದ್ಯಾರ್ಥಿಗಳು ತಮ್ಮ ಪ್ರಾಣವನ್ನು ತೆಗೆದುಕೊಂಡಿದ್ದಾರೆ. ಇಂತಹ ಸರ್ಕಾರ ಇವತ್ತು ಕಾರ್ಯನಿರ್ವಹಿಸ್ತಾ ಇತ್ತಪ್ಪ ಅಂದ್ರೆ ಸರ್ಕಾರಕ್ಕೆ ಇವರೇ ಡೊನೇಷನ್ ಕೊಡ್ತಾರೆ ಖಾಸಗಿ ಶಾಲೆಯವರು. ಅದನ್ನ ಬಡ ವಿದ್ಯಾರ್ಥಿಗಳ ವಸೂಲಿ ಮಾಡಿ ಅದನ್ನು ಸರ್ಕಾರಕ್ಕೆ ಕಳಿಸುವ ಹಂತದಲ್ಲಿ ಶಾಸಕರು ಮತ್ತು ಮಂತ್ರಿಗಳು ಕೆಲಸ ಮಾಡ್ತಾರೆ. ಹೀಗಾದ್ರೆ ಇದನ್ನು ತಡೆಗಟ್ಟುವರು ಯಾರು? ಅಧಿಕಾರಿಗಳು. ಅಧಿಕಾರಿಗಳು ಸರ್ಕಾರದ ಚಮಚಗಳಾಗಿ ಕೆಲಸ ಮಾಡ್ತಾರೆ. ನಾವು ಬೆಳಗಿಂದ ಸುಡಿ ಕ್ರಾಸಿನಿಂದ ಇಲ್ಲಿವರೆಗೂ ಈ ಶಾಲಾ ಹೆಣ್ಣು ಮಕ್ಕಳನ್ನು ಕರೆದುಕೊಂಡು, ಈ ಸಣ್ಣಾದ ಮುದ್ದು ಮಕ್ಕಳನ್ನು ಕರೆದುಕೊಂಡು ಬಂದ್ರೆ ತಹಸೀಲ್ದಾರರು AC ರೂಮ್ನಾಗ ಕುತ್ಕೊಂಡು ನಾವು ಬರಲ್ಲ, ಇಲ್ಲಿಗೆ ಬಂದು ಮನವಿ ಕೊಡಂತ ಸ್ಪಷ್ಟವಾಗಿ ಹೇಳ್ತಾರೆ. ಅಂದ್ರೆ ಇದು ಅವ್ರದ್ದು ಗಮ್ಮತ್ತು, ಗೌರತ್ತು, ದಿಮಾಕೋ ಗೊತ್ತಿಲ್ಲ. ಮಾನ್ಯ ತಹಸೀಲ್ದಾರೇ, ದಲಿತರಂದ್ರೆ ನಿಮ್ ಕಣ್ಣಾಗ ಹೆಂಗೋ ಕಾಣಕತ್ತೀವಿ ನಾವು. ಹಿಂದೆ ಒಮ್ಮೆ ಏನೋ ಒಂದು ವಿಚಾರವಾಗಿ ಕೇಳಕ್ಕೆ ಹೋದಾಗ ಇದೇ ಪರಿಸ್ಥಿತಿ ನಡೆದಿತ್ತು. ದಯವಿಟ್ಟು ತಮ್ಮ ನಡವಳಿಯನ್ನು ಬದಲಾಯಿಸಬೇಕು. ಬದಲಾಯಿಸಿಕೊಂಡು ಬಡವರಿಗೆ ನ್ಯಾಯ ಒದಗಿಸುವಲ್ಲಿ ತಾವು ಕಾರ್ಯವನ್ನು ಮಾಡಬೇಕು. ಇಲ್ಲವಾದಲ್ಲಿ ನಿಮ್ಮನ್ನು ಮುಂದಿನ ದಿನಮಾನಗಳಲ್ಲಿ ಯಾವ ರೀತಿಯಾಗಿ ಈ ಒಂದು ವಿದ್ಯಾರ್ಥಿಗಳನ್ನು ಕರೆದುಕೊಂಡು ಇಡೀ ತಾಲೂಕಿನ ಎಲ್ಲ ಶಾಲಾ ಕಾಲೇಜುಗಳಿಗೆ ಹೋಗಿ ಅವರ ಮನವೊಲಿಸಿ ಇದಕ್ಕಿನ ಹೆಚ್ಚಿನ ಸಂಖ್ಯೆಯಾಗಿ ನಿಮ್ಮ ಮುಂದೆ ಪ್ರತಿಭಟನೆಗೆ ಇಳಿಬೇಕಾಗುತ್ತದೆ. ದಯವಿಟ್ಟು ಅದನ್ನೇ ನೀವು ಆ ರೀತಿಗೆ ಮತ್ತೆ ಬೀದಿಗೆ ಇಳಿಸಲಾರದ ಹಾಗೆ ಎಲ್ಲ ಶಾಲಾ ಖಾಸಗಿ ಕಾಲೇಜುಗಳಿಗೆ ಭೇಟಿ ನೀಡಿ BO ಅವರು ಕರ್ಕೊಂಡು, ಸಂಬಂಧಿಸಿದ ಅಧಿಕಾರಿಗಳು ಕರೆದುಕೊಂಡು. ಮತ್ತೆ ಇನ್ನೊಂದು ಏನ್ ತಂದೆ ಆಗೈತಪ್ಪ ಅಂದ್ರ, ಸರ್ಕಾರದವರು ಬಡ ಮಕ್ಕಳಿಗೆ ಬೂಟು, ಶಾಲಾ ಬಟ್ಟೆಗಳನ್ನು ವಿತರಣೆ ಮಾಡಲು ಅಧಿಕಾರಿಗಳಿಗೆ ಪವರ್ ಕೊಟ್ಟಿಲ್ಲ. ಅವರು ತಮ್ಮ ಹಿಂದಿದ್ದ ದುಂಬಾಲರಿಗೆ ಕೊಡ್ತಾರೆ. ಶೂ ಅನ್ನು 5-6 ತಿಂಗಳು ಹರ್ಕೊಂಡು ಹೋಗ್ಬಿಡ್ತಾವ, ಬಟ್ಟೆ ಒಂದ್ ವರ್ಷದಲ್ಲಿ ಹರ್ಕೊಂಡು ಹೋಗ್ತಾವ. ಇಂಥ ಒಂದು ಇಲ್ಲಿ ನಡೆದೈತಿ ವ್ಯವಸ್ಥೆ. ಹೀಗಾದ್ರೆ ಅದನ್ನ ಅವ್ರು ರೊಕ್ಕ ಉಳಿಸ್ಕೊಂಡು ಅವ್ರ ಮನೆಗೆ ಹಾಕೊಂತಾರ. ಆದ್ರೆ ಇವರು ಅವ್ರ ಮಕ್ಕಳಲ್ವಾ? ಶಾಲಾ ಅವ್ರ ಮಕ್ಕಳು ಹೋದ. ಇವತ್ತಿನ ಮೇಲಾಧಿಕಾರಿಗಳಲ್ಲಿ, ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳಲ್ಲಿ, ರಾಜಕಾರಣಿಗಳ ಮಕ್ಕಳಲ್ಲಿ, ಅವರು ದೊಡ್ಡ ಶಿಕ್ಷಣ ಖಾಸಗಿ ಸಂಸ್ಥೆಯಲ್ಲಿ ಓದಿಸಿ ಅವ್ರ ಮಕ್ಕಳು IAS KAS officer ಮಾಡ್ತಾರೆ. ಆದ್ರೆ ಈ ಏನು ಬೀದಿಯಲ್ಲಿ ಕುತ್ಕೊಂಡು ನಾವು ಹೋರಾಟ ಮಾಡ್ತೀವಿ, ಒಂದು ಸರ್ಕಾರಿ ಸಿಪಾಯಿ ಕೂಡ ಒಂದು ನೌಕರಿ ಸಿಗಲದ ವ್ಯವಸ್ಥೆ ಇವತ್ತಿನ ಪರಿಸ್ಥಿತಿ ಬಂದು ನಿಂತಿದೆ. ಹಾಗಾಗಿ ತಾವು ದಯವಿಟ್ಟು ಇದನ್ನು ಮನವರಿಕೆ ಮಾಡಿಕೊಂಡು ಇವತ್ತೇನ ತಾವು ಇವತ್ತು ತಾಲೂಕು ವತಿಯಿಂದ ತಾಲೂಕು ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಜಿಲ್ಲಾ ಅಧ್ಯಕ್ಷರ ಒಂದು.